ಸೆಂಟ್ರಿಕ್ಕಿದ್ದೀರಿ ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸೊಬ್ಬರಾದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನಾಗುವ ವಿಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದ್ರೆ ವೈವಸ್, ಮೂರ್ಖ ಜೀವಿಗಳಿಗೆ ಏನು ಭಾವನೆ ಇರಲ್ಲ ಅನ್ಕೊಳ್ತೀವಿ. ಅದೊಂದು ಜೀವಿ, ಮೂರ್ಖ ಜೀವಿ, ಅದಕ್ಕೆ ಏನು ಭಾಷೆ ಇರುವುದಿಲ್ಲ ಅಂತ ನಾವು ಭಾವಿಸ್ತೀವಿ. ಹಾಗಲ್ಲ ವೈವಸ್, ಮೂರ್ಖ ಜೀವಿಗಳಿಗೂ ಅದರದ್ದು ಭಾವನೆ ಇರುತ್ತೆ. ನಾವು ಅದರ ಭಾವನೆಯನ್ನು ಅರ್ಥ ಮಾಡಿಕೊಳ್ಳಬೇಕು ವೈವ ವೈವಸ್ ಗೊತ್ತಾ? ಕೆಲವು ಬೆಕ್ಕನ್ನು ನಾವು ಮುತ್ತಿನಲ್ಲಿ ಸಾಕ್ತೀವಿ. ಆ ಬೆಕ್ಕಿಗೆ ಅಟ್ಯಾಚ್ಮೆಂಟ್ ಬಂದಿರುತ್ತೆ. ಆ ಬೆಕ್ ಆ ಬೆಕ್ಕಿಗೆ ಒಬ್ಬರ ಮೇಲೆ ಅಟ್ಯಾಚ್ಮೆಂಟ್ ಬಂದರೆ, ಸಾಕಿದವರ ಮೇಲೆ, ಅದು ಸಾಕಿದವರಿಗೆ ತೊಂದರೆ ಮಾಡಲಿಕ್ಕೆ ಬಿಡುವುದಿಲ್ಲ. ಯಾರಾದರೂ ಆ ಸಾಕಿದವರಿಗೆ ಹೊಡಿಲಿಕ್ಕೆ ಹೋದರೆ ತಪ್ಪಿಸ್ತದೆ, ಗೊತ್ತಾ ವೈವಸ್? ಬೆಕ್ಕಿಗೂ, ಬೆಕ್ಕಂತಲ್ಲ, ಮೂರ್ಖ ಜೀವಿಗಳಿಗೂ ಭಾವನೆ ಇರುತ್ತೆ, ಪಕ್ಷಿಗಳಿಗೂ ಭಾವನೆ ಇರುತ್ತೆ ವೈವಸ್. ನಾವು ಅದರ ಭಾವನೆಯನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನು ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.